ಎಲ್ರಿಗೂ ನಮಸ್ತೆ. ಶುಭಯೋಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶುಭಾ ಹೆಗಡೆ. ಕಳೆದ ಎಪಿಸೋಡಲ್ಲಿ ನಾವು ಭಗವದ್ಗೀತೆ ಅರ್ಜುನ ವಿಷಾದ ಯೋಗದ ಒಂದರಿಂದ ಆರನೇ ಶ್ಲೋಕದವರೆಗೆ ತಿಳ್ಕೊಂಡಿದ್ದೀವಿ. ಇವತ್ತು ಏಳರಿಂದ ಹನ್ನೊಂದರವರೆಗಿನ ಶ್ಲೋಕಗಳನ್ನು ತಿಳ್ಕೊಳ್ಳೋಣ. ಆ ಶ್ಲೋಕಗಳು ನಮ್ಮ ಜೀವನಕ್ಕೆ ಯಾವ ರೀತಿಯಾಗಿ ಅನ್ವಯವಾಗುತ್ತೆ ಎನ್ನುವುದನ್ನು ನೋಡೋಣ.
ಅಸ್ಮಾಕಂ ತು ವಿಶಿಷ್ಟಾಯೇ ತಾನಿ ಬೋಧ ದ್ವಿಜೋತ್ತಮ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಃ.
ದುರ್ಯೋಧನ ಪಾಂಡವರ ಪಕ್ಷದಲ್ಲಿರೋ ಪ್ರಮುಖರನ್ನು ವಿವರಿಸಿದ ನಂತರ ತನ್ನ ಪಕ್ಷದಲ್ಲಿರೋ ಪ್ರಮುಖರನ್ನು ವಿವರಿಸ್ತಾನೆ. ಭೀಷ್ಮರ ಕುರಿತಾಗಿ, ದ್ರೋಣಾಚಾರ್ಯರ ಕುರಿತಾಗಿ, ಕರ್ಣ, ಕೃಪ, ಅಶ್ವತ್ಥಾಮ, ಸೋಮದತ್ತ, ವಿಕರ್ಣ, ಜಯದ್ರಥ ಇವರೆಲ್ಲರ ಕುರಿತಾಗಿ ಹೇಳ್ತಾನೆ. ಇಲ್ಲಿ ಮುಖ್ಯವಾಗಿ ಸೈನ್ಯದ ಮುಂಚೂಣಿಯಲ್ಲಿರೋ ದ್ರೋಣಾಚಾರ್ಯರು ಮತ್ತು ಭೀಷ್ಮರಿಗೆ ಅವರಿಬ್ಬರೂ ಕೂಡ ತುಂಬ ವಯಸ್ಸಾದವರು, ತುಂಬ ಹಿರಿಯರು. ಭೀಷ್ಮರಿಗೆ ಸುಮಾರು ನೂರ ಎಪ್ಪತ್ತು ವರ್ಷ ಅಂತ ಹೇಳ್ತಾರೆ. ಅದೇ ರೀತಿ ದ್ರೋಣರಿಗೆ ಸುಮಾರು ತಮ್ ತೊಂಬತ್ತು ವರ್ಷ ವಯಸ್ಸಾಗಿತ್ತು ಅಂತ ಹೇಳ್ತಾರೆ. ಅಂತಹ ನೂರ ಎಪ್ಪತ್ತು ವರ್ಷ, ತೊಂಬತ್ತು ವರ್ಷ ವಯಸ್ಸಿನಲ್ಲೂ ಅವರು ಎಷ್ಟು ಸದೃಢರಾಗಿದ್ದರು, ಎಷ್ಟು ಆರೋಗ್ಯವಾಗಿದ್ದರು. ಭೀಷ್ಮ ಮತ್ತು ದ್ರೋಣರು ಸರ್ವಕಾಲಿಕ ಯೌವನದ ರಹಸ್ಯವನ್ನು ಹೊಂದಿರುವ ಮತ್ತು ಇಚ್ಛಾಮರಣದ ತಂತ್ರವನ್ನು ತಿಳಿದಿದ್ದ ಮಹಾನ್ ಯೋಗಿಗಳಾಗಿದ್ದರು. ಅವರು ತಮ್ಮ ಬಯಕೆ ಪ್ರಕಾರ ತಮ್ಮ ದೇಹವನ್ನು ಯಾವಾಗ ಬೇಕಿದ್ರೂ
ತ್ಯಾಗ ಮಾಡುವ ಕಲೆಯನ್ನು ಹೊಂದಿದ್ರು.
ಯಾರಲ್ಲಿ ಸಂಯಮ ಮತ್ತು ಸ್ವಯಂ ಶಿಸ್ತು ಇದ್ದಿರತ್ತೆ ಅವರಿಗೆ ಅಸಾಧ್ಯವಾಗಿರೋದು ಯಾವುದೂ ಇಲ್ಲ. ನಮ್ಮ ಹಿಂದಿನವರು ಜೀವಿತಾವಧಿನ ಹೆಚ್ಚಿಸೋ ವಿಧಾನವನ್ನು ತಿಳಿದಿದ್ದರು ಮತ್ತು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ವರ್ಷ ಆರೋಗ್ಯಕರವಾದ ಜೀವನವನ್ನು ನಡೆಸ್ತಾ ಇದ್ದರು. ಇದನ್ನು ಕೇಳ್ತಾ ಇದ್ದರೆ ಈ ನಮ್ಮ ಆಧುನಿಕ ಮನಸ್ಸು ಇದನ್ನು ಉತ್ಪ್ರೇಕ್ಷೆಯಾಗಿ ತೆಗೆದುಕೊಳ್ಳುತ್ತೆ. ಹೇಗೆ ಅಂತಂದರೆ, ನಮ್ಮ ವಿಜ್ಞಾನಿಗಳು ಮೊದಲು ಚಂದ್ರ ಇದ್ದಲ್ಲಿ ಹೋಗ್ತೀವಿ ಅಂತಂದರೆ ಎಲ್ಲರೂ ಕೂಡ ಅವ್ರು ನೋಡಿ ನಗ್ತಾ ಇದ್ದರು. ಆದರೆ ಯಾರು ಸಂಯಮ ಮತ್ತು ಸ್ವಯಂ ಶಿಸ್ತನ್ನು ಅಭ್ಯಾಸ ಮಾಡಿರ್ತಾರೆ ಅವರಿಗೆ ಅಸಾಧ್ಯವಾಗಿರೋದು ಯಾವುದೂ ಇರಲ್ಲ. ಇವಾಗ ಕೂಡ ತುಂಬ ಜನರು ತೊಂಬತ್ತರಿಂದ ನೂರು ವರ್ಷ ಕೆಲವರು ಇರ್ತಾರೆ. ಆದರೆ ಅವರು ಹೇಗಿರ್ತಾರೆ? ಅನಾರೋಗ್ಯದಿಂದ ಅಶಕ್ತರಾಗಿ ಒಂದು ಹಾಸಿಗೆಯನ್ನು ಹಿಡಿದಿರ್ತಾರೆ. ಭೀಷ್ಮ, ದ್ರೋಣರು ಅವರಂತಹ ಅವು ಅವರೆಲ್ಲ ಎಂತಹ ಮಹಾನ್ ಯೋಧರಾಗಿದ್ದರು, ಎಂತಹ ಕಟ್ಟುಮಸ್ತಾದ ದೇಹವನ್ನು ಆ ವಯಸ್ಸಿನಲ್ಲೂ ಇಟ್ಕೊಂಡಿದ್ರು. ಇದೆಲ್ಲವನ್ನು ನೋಡ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ, ನಾವು ಯೋಚಿಸೋ ರೀತಿ, ನಾವು ತಿನ್ನುವ ಆಹಾರ ಕ್ರಮ ಮತ್ತು ನಮ್ಮ ಜೀವನ ಶೈಲಿಯಿಂದಾಗಿಯೇ ನಮಗೆ ಈ ರೀತಿಯಾಗಿ ನಮ್ಮ ಆಯುಷ್ಯವನ್ನು ಅಥವಾ ನಮ್ಮ ಜೀವನದ ಅವಧಿಯನ್ನು ನಾವು ಕಡಿಮೆ ಮಾಡಿಕೊಂಡಿರೋದು ಈ ಒಂದು ವಿಧಾನದಿಂದ ಅನ್ನೋದು ನಮಗೆ ಗೊತ್ತಾಗುತ್ತೆ. ಎಲೆಕ್ಟ್ರಾನಿಕ್ ಸಾಧನೆಗಳ ಪರಿಣಾಮವಾಗಿ ನಾವು ಆರಾಮಾಗಿ ಬದುಕೋ ಸಾಧನವನ್ನು ಪಡ್ಕೊಂಡಿದ್ದೀವಿ. ಆದರೆ ಆರೋಗ್ಯಕರ ಮತ್ತು ಉಪಯುಕ್ತವಾದ ಜೀವನ ನಡೆಸೋಕ್ಕೆ ಅಸಮರ್ಥರಾಗಿದ್ದೀವಿ. ಆಂತರಿಕ ಶಕ್ತಿ ಇಲ್ಲದೆ ಬಾಹ್ಯ ಸೌಕರ್ಯ ಒಂದೇ ಇದ್ದರೆ ಏನಕ್ಕೂ ಸಾಕಾಗಲ್ಲ. ಮಹಾಭಾರತದ ಅಂತ್ಯವನ್ನು ನೋಡ್ತಾ ಹೋದರೆ ಎಲ್ಲ ಯೋಧರಿಗಿಂತ ಶ್ರೇಷ್ಠರಾಗಿರೋ ಭೀಷ್ಮ ಮತ್ತು ದ್ರೋಣರು ತಮ್ಮ ಯುದ್ಧವನ್ನೇ ಕಳ್ಕೊಂಡು ಬಿಡ್ತಾರೆ. ಯಾಕೆ ಅಂದರೆ ಅವರ ಹೃದಯದಲ್ಲಿ ನ್ಯಾಯದ ಕಾರಣಕ್ಕಾಗಿ ಹೋರಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿರುತ್ತಲ್ವಾ? ಅದರಿಂದಾಗಿ ಅವರ ಕರ್ತವ್ಯವನ್ನು ಅವರು ಪೂರ್ಣ ಹೃದಯದಿಂದ ಮತ್ತು ಪೂರ್ಣವಾದ ಗಮನದಿಂದ ಯಶಸ್ವಿಯಾಗಿ ಹೋರಾಡೋಕ್ಕೆ ಸಾಧ್ಯವಾಗ್ತಾ ಇರಲ್ಲ. ದ್ರೋಣ ಮತ್ತು ಭೀಷ್ಮ ಇಬ್ಬರೂ ಕೂಡ ರಾಜನ ನಿಷ್ಠೆಗೋಸ್ಕರ ದುರ್ಯೋಧನನಿಗಾಗಿ ಹೋರಾಡ್ತಾರೆ. ಆದರೆ ಅವರ ಹೃದಯ ಯಾವಾಗಲೂ ಪಾಂಡವರ ಬಳಿ ಇರುತ್ತೆ. ಯಾರಲ್ಲಿ ನಿಷ್ಠೆ ಅನ್ನೋದು ಒಳಗಡೆ ಒಂದು ಹೊರಗಡೆ ಒಂದು ಇರುತ್ತೆ, ಅವರು ಯಾವ ಯುದ್ಧವನ್ನು ಆಂತರಿಕವಾಗಿ ನಡೀತಾ ಇರೋ ಸಂಘರ್ಷವಿರಲಿ, ಬಾಹ್ಯವಾಗಿ ನಡೀತಾ ಇರೋ ಯುದ್ಧವಾಗಿರಲಿ, ಯಾವುದನ್ನು ಕೂಡ ಗೆಲ್ಲೋಕೆ ಸಾಧ್ಯವಿಲ್ಲ, ಅಲ್ಲಿ ಯಶಸ್ಸನ್ನು ಹೊಂದೋಕೆ ಸಾಧ್ಯವಿಲ್ಲ. ಯಾರು ತಾನು ಭಾವಿಸೋದಕ್ಕಿಂತ ಮತ್ತು ಯೋಚಿಸೋದಕ್ಕಿಂತ ವಿರುದ್ಧವಾಗಿ ವರ್ತಿಸ್ತಾನೆ ಅವನು ದಿಗ್ಭ್ರಮೆಗೊಳ್ತಾನೆ. ಆ ಸಂದರ್ಭದಲ್ಲಿ ಬಾಹ್ಯ ಪ್ರಪಂಚದಲ್ಲಿ ಯಶಸ್ಸು ಮತ್ತು ಒಳಗಡೆ ಶಾಂತಿ ಸಾಧ್ಯವೇ ಇಲ್ಲ. ಯಾವಾಗಲೂ ಒಬ್ಬನು ತನ್ನ ಆತ್ಮಸಾಕ್ಷಿಗೆ ಒಪ್ಪದೇ ಇರೋ ಕೆಲಸನ ಮಾಡ್ಲಿಕ್ಕೆ ಮಾಡೋಕ್ಕೆ ಹೋಗಬಾರ್ದು. ನಾವು ಏನಾದರೂ ಒಂದನ್ನು ಮಾಡಬೇಕು ಅಂತ ಯೋಚಿಸಿದಾಗ ಮನಸ್ಸಾಕ್ಷಿ ಏನು ಬಯಸುತ್ತೆ ಎಂಬುದನ್ನು ಆರಿಸೋಕೆ ಸಹಾಯ ಮಾಡುತ್ತೆ. ಅವನ ಆಯ್ಕೆ ಸರಿಯಾಗಿದೆಯೋ ತಪ್ಪಾಗಿದೆಯೋ ಎನ್ನೋದನ್ನು ಅವನ ಮುಂದೆ ಇರಿಸೋಕೆ ಆ ಒಂದು ಆತ್ಮಸಾಕ್ಷಿ ಅನ್ನೋದು ಅವನಿಗೆ ಸಹಾಯವನ್ನು ಮಾಡುತ್ತೆ. ನಮ್ಮೊಳಗಡೆ ಒಂದು ಪ್ರಬಲವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ಸರಿಯಾಗಿ ಬಳಸ್ಕೊಂಡಾಗ ಆ ಒಂದು ನಮ್ಮ ಒಳಗಿನ ಆ ಶಕ್ತಿಯ ಮೂಲಕ, ಅಂದರೆ ನಮ್ಮೊಳಗಿನ ಆ ಬೆಳಕಿನ ಮೂಲಕವಾಗಿಯೇ ನಾವು ಆ ಜ್ಞಾನವನ್ನು ಸಂರಕ್ಷಿಸಿ ಬೆಳೆಸೋಕೆ ಸಾಧ್ಯವಾಗುತ್ತೆ. ನಮ್ಮ ಒಳಗಡೆ ಸಂಕಲ್ಪ ಶಕ್ತಿಯನ್ನು ಪ್ರಬಲವಾದ ಒಂದು ಶಕ್ತಿ ಇದೆ. ಈ ಶಕ್ತಿ ನಮ್ಮನ್ನು ಸ್ವಾವಲಂಬಿಯಾಗಿ ಧೈರ್ಯದಿಂದ ಏಕಮುಖ ಮನಸ್ಸಿನಿಂದ ಮುಂದುವರಿಯೋಕ್ಕೆ ಸಹಾಯವನ್ನು ಮಾಡುತ್ತೆ. ಸಂಕಲ್ಪ ಶಕ್ತಿ ಇಲ್ಲ ಅಂದರೆ ನಾವು ನಮ್ಮ ಜೀವನದ ಹಾದಿಯಲ್ಲಿ ನಿರ್ಭಯವಾಗಿ ನಡೆಯೋಕೆ ಸಾಧ್ಯ ಇಲ್ಲ. ಏಳು, ಎಂಟು ಮತ್ತು ಒಂಬತ್ತನೇ ಶ್ಲೋಕದಲ್ಲಿ ದುರ್ಯೋಧನನ ಮನಸ್ಥಿತಿ ನಮಗೆ ಈ ಒಂದು ಪಾಠವನ್ನು ಕಲಿಸ್ಕೊಡುತ್ತೆ.
ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಃ ಭೀಷ್ಮಂ ಏವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ.
ಭೀಷ್ಮರಿಂದ ಮೇಲ್ವಿಚಾರಣೆ ಮಾಡೋ ಮಾಡಲ್ಪಟ್ಟ ನಮ್ಮ ಬಲ ದೊಡ್ಡದಾಗಿದೆ, ಆದರೆ ಅಸಮರ್ಪಕವಾಗಿ ಆದ ಆದರೂ ಭೀಮನಿಂದ ಮೇಲ್ವಿಚಾರಣೆ ಮಾಡಲ್ಪಟ್ಟ ಪಾಂಡವರ ಬಲ ಚಿಕ್ಕದಾಗಿದೆ, ಆದರೆ ಸಮರ್ಪಕವಾಗಿದೆ ಅಂತ ದುರ್ಯೋಧನ ಹೇಳ್ತಾನೆ. ದುರ್ಯೋಧನನಿಗೆ ಹೆಚ್ಚಿನ ಶಕ್ತಿ ಇದ್ದರೂ ಕೂಡ ಪಾಂಡವರ ಬಗೆಗಿನ ಅಸೂಯೆ ಭಾವನೆಯಲ್ಲಿ ಅವನು ಕೀಳರಿಮೆಯ ಸಂಕೀರ್ಣತೆಯನ್ನು ಹೊಂದ್ತಾನೆ. ಅವನು ಅನ್ಯಾಯ ಮತ್ತು ಅಧರ್ಮದ ಉದ್ದೇಶಕ್ಕಾಗಿಯೇ ಯುದ್ಧ ಮಾಡ್ತಿದ್ದಾನೆ ಅಂತ ಅವನಿಗೂ ಗೊತ್ತಿದೆ. ಸ್ವಾರ್ಥ ತುಂಬಿದಾಗ ಶಕ್ತಿಶಾಲಿಗಳು ಸಹ ವಿಜಯಶಾಲಿಯಾಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆಂತರಿಕ ಶಕ್ತಿ ಒಬ್ಬನ ಜೀವನದ ಯುದ್ಧ ಭೂಮಿಯಲ್ಲಿ ಯಶಸ್ವಿಯಾಗಿ ಹೋರಾಡೋಕ್ಕೆ ಮತ್ತು ತನ್ನ ಕರ್ಮ ಅಥವಾ ತನ್ನ ಕರ್ತವ್ಯಗಳನ್ನು ಕೌಶಲ್ಯದಿಂದ ನಿರ್ವಹಿಸೋಕೆ ಪ್ರೇರೇಪಿಸುತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ ಸ್ವಾರ್ಥ ಪ್ರೇರಣೆ ಅವನ ಇಚ್ಛೆಯನ್ನು ಮತ್ತು ಆಂತರಿಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತೆ. ಅಂತಹ ಸ್ವಾರ್ಥದಿಂದ ತುಂಬಿರೋ ವ್ಯಕ್ತಿ ಯಾವತ್ತೂ ಕೂಡ ತನ್ನ ಆತ್ಮಸಾಕ್ಷಿಯನ್ನು ನಿರ್ಲಕ್ಷಿಸ್ತಾನೆ. ಅಧರ್ಮದ ಮಾರ್ಗವನ್ನು ಅನುಸರಿಸೋ ಮೂಲಕ ತನ್ನೊಳಗೆ ನಿರಂತರವಾದ ವಿಭಜನೆಯನ್ನು ಸೃಷ್ಟಿಸ್ತಾ ಹೋಗ್ತಾನೆ. ಸತ್ಯ ಏನು ಅಂತ ಅವನಿಗೂ ಗೊತ್ತಿದೆ, ಆದರೆ ಅವನ ಕೆಲಸ ಸ್ವಾರ್ಥ ದುರಾಸೆಯಿಂದ ಕೂಡಿರತ್ತೆ. ದುರ್ಯೋಧನನ ಪರಿಸ್ಥಿತಿ ಕೂಡ ಹಾಗೇನೇ ಇದೆ. ಅವನು ತನ್ನೊಳಗೆ ಸೃಷ್ಟಿಸಿಕೊಂಡ ಆ ವಿಭಜನೆಯಿಂದ ಅವನ ಆಂತರಿಕ ಶಕ್ತಿ ದುರ್ಬಲಗೊಳ್ಳುತ್ತೆ. ದುರ್ಯೋಧನನಿಗೆ ಬಲವಾದ ಸೈನ್ಯ ಮತ್ತು ನುರಿತ ಸೇನಾಧಿಪತಿಗಳಿದ್ರೂ ಕೂಡ ಅವನಿಗೆ ತನ್ನ ವಿಜಯದ ಬಗ್ಗೆ ಖಚಿತತೆ ಇಲ್ಲ. ಒಬ್ಬ ರಾಜ ಕೀಳರಿಮೆ ಸಂಕೀರ್ಣದಿಂದ ಬಳಲ್ತಾ ಇದ್ದಾಗ ಅವನು ತಾನು ಶ್ರೇಷ್ಠ ಅಂತ ವರ್ತಿಸಬಹುದು, ಆದರೆ ಅವನ ಅಂಥ ವ್ಯಕ್ತಿ ತನ್ನ ಸುಳ್ಳು ಧೈರ್ಯ ಪ್ರದರ್ಶನದಲ್ಲಿ ಅಸಮರ್ಪಕ ಎಂದು ಭಾವಿಸ್ತಾನೆ. ಅಂದರೆ ಅವನ ಒಳಗಡೆ ಅವನು ಸಮರ್ಪಕವಾಗಿಲ್ಲ ಅನ್ನೋದು ಅವನ ಒಳಗಡೆಯಿಂದ ಅವನಿಗೆ ಗೊತ್ತಿರುತ್ತೆ. ಹೊರಗಡೆಯಿಂದ ಮಾತ್ರ ನನ್ನ ಎಲ್ಲವೂ ಚೆನ್ನಾಗಿದೆ ಅಂತ ತೋರಿಸ್ಕೊಳ್ತಾರೆ. ಎಷ್ಟೋ ಜನರನ್ನ ನಾವು ಆ ರೀತಿ ನೋಡ್ತೀವಿ ಅಲ್ವಾ? ಯಾರು ತಪ್ಪು ಮಾಡ್ತಾ ಇರ್ತಾರೆ, ಆ ತಪ್ಪು ಮಾಡೋರಿಗೆ ಅವರ ಒಳಗಡೆ ಒಂದು ಅಳುಕಿರುತ್ತೆ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಆದರೂ ಕೂಡ ಹೊರಗಡೆಯಿಂದ ತಾನು ಮಾಡ್ತಾ ಇರೋದೇ ಸರಿ ಇದೆ ಎನ್ನುವ ರೀತಿಯಲ್ಲಿ ವರ್ತಿಸ್ತಾ ಇರ್ತಾರೆ. ಇಂಥ ಶ್ರೇಷ್ಠತೆ ಸಂಕೀರ್ಣತೆ ವಿಷಯದಲ್ಲಿ ಇರೋ ಒಂದು ಸಂಕೀರ್ಣ ಏನು ಅಂತಂದ್ರೆ ಕೀಳರಿಮೆ. ಒಬ್ಬನಿಗೆ ತನ್ನ ದೌರ್ಬಲ್ಯ ಏನು ಅಂತ ತಿಳಿದಿರುತ್ತೆ, ಆದ್ರೆ ಅದನ್ನು ಹೇಗೆ ಹೊರಗಡೆ ಹಾಕಬೇಕು ಅಂತ ತಿಳಿದೇ ಇದ್ದಾಗ ಅವನು ತನ್ನ ರಕ್ಷಣೆಗಾಗಿ ಅನೇಕ ರೀತಿಯ ಆಯುಧಗಳನ್ನು ರಚಿಸ್ಕೊಳ್ತಾನೆ. ಆಯುಧಗಳು ಅಂದರೆ ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅದೆಲ್ಲವನ್ನ ಅವನು ಸಂಗ್ರಹಿಸ್ತಾ ಹೋಗ್ತಾನೆ ಅಥವಾ ರಚಿಸ್ತಾ ಹೋಗ್ತಾನೆ. ಅಂಥ ವ್ಯಕ್ತಿಗಳು ಯಾವಾಗಲೂ ತಾವು ಬೇರೆಯವ್ರಿಗಿಂತನೂ ಹೆಚ್ಚು ಶ್ರೇಷ್ಠರು ಅಂತ ಭಾವಿಸ್ತಾರೆ. ಯಾಕಂದ್ರೆ ಅವರಿಗೆ ವಿಷಯಗಳನ್ನ ಇದ್ದಂತೆ ಸ್ವೀಕರಿಸಿನೇ ಗೊತ್ತಿರಲ್ವಲ್ಲ. ಅವರ ಆ ಶ್ರೇಷ್ಠತೆ ಭಾವನೆ ಅನ್ನೋದು ಮಕ್ಕಳೆಲ್ಲ ಇಸ್ಪೀಟ್ ಇದರಲ್ಲಿ ಒಂದು ಮನೆಯನ್ನ ಕಟ್ ಕಟ್ತಾರಲ್ವಾ, ಕಾರ್ಡ್ಸ್ ಅಲ್ಲಿ ಕಟ್ಟೋ ಮನೆ ಅಂತಾನೆ ಯಾವಾಗ ಬೇಕಿದ್ರೂ ಕುಸಿದ್ ಬೀಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ದೌರ್ಬಲ್ಯ ಇರುತ್ತೆ. ಯಾರು ತನ್ನ ದೌರ್ಬಲ್ಯಗಳನ್ನ ಒಪ್ಕೊಂಡು ಅದರಿಂದ ಹೊರಬರೋಕ್ಕೆ ಪ್ರಯತ್ನವನ್ನ ಪಡ್ತಾರೋ ಅವನು ಧೈರ್ಯಶಾಲಿಯಾಗಿ, ನಿರ್ಭೀತನಾಗಿ, ಸತ್ಯವಂತನಾಗಿ ಅಗತ್ಯ ಸದ್ಗುಣಗಳನ್ನೆಲ್ಲವನ್ನ ಹೊಂದೋಕೆ ಮತ್ತು ಸ್ಥಿರವಾಗಿ ಕೆಲಸವನ್ನ ಮಾಡೋಕೆ ಸಾಧ್ಯವಾಗ್ತಾನೆ. ಸದ್ಗುಣ ಮತ್ತೆ ದುಷ್ಟಗುಣ, ದುರ್ಗುಣದ ನಡುವೆ ಯಾವಾಗಲೂ ಯುದ್ಧ ನಡೀತಾ ಇರುತ್ತೆ. ನೋಡೋಕೆ ದುರ್ಗುಣ ಬಲಿಷ್ಠವಾಗಿದೆ, ಬು ದುರ್ಗುಣಗಳನ್ನ ಹೊಂದಿರೋ ವ್ಯಕ್ತಿ ಬಲಿಷ್ಠವಾಗಿದ್ದಾನೆ ಅನ್ಬೋದು. ಯಾಕೆ ಅಂದರೆ ಅವನು ತನ್ನೊಳಗಿನ ಆ ದುರ್ಗುಣವನ್ನು ಒಪ್ಕೊಳ್ಳೋಕೆ ರೆಡಿ ಇರಲ್ವಲ್ಲ, ತನ್ನ ಸೋಲನ್ನು ಕೂಡ ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಆದರೆ ಸದ್ಗುಣ ಅನ್ನೋದು ನಿಜವಾದ ಶಕ್ತಿಯನ್ನ ಹೊಂದಿದೆ. ಯಾಕಂದ್ರೆ ಅದು ಸಮತೋಲಿತ ಮನಸ್ಸಿನ ಉತ್ಪನ್ನ ಆಗಿರುತ್ತೆ. ದುರ್ಗುಣ ಅಸಮತೋಲನ ಮನಸ್ಥಿತಿಯಿಂದ ಉಂಟಾಗಿದ್ರೆ ಸದ್ಗುಣ ಅನ್ನೋದು ಸಮತೋಲಿತ ಶಕ್ತಿಯ ನಿಜವಾದ ಮೂಲ ಆಗಿದೆ. ದುರ್ಯೋಧನ ಶಕ್ತಿಶಾಲಿ ಸೈನ್ಯವನ್ನ ಹೊಂದಿದ್ರು, ಅತ್ಯುತ್ತಮ ಸೇನಾಪತಿಗಳನ್ನು ಹೊಂದಿದ್ರೂ ಅವನಿಗೆ ಆತ್ಮವಿಶ್ವಾಸ ಇರಲ್ಲ. ಒಬ್ಬನು ತನ್ನ ಬಗ್ಗೆನೇ ಖಚಿತವಾಗಿಲ್ಲ ಅಂತಂದರೆ ಅವನು ವಿಜಯಶಾಲಿಯಾಗೋಕೆ ಸಾಧ್ಯ ಇಲ್ಲ. ಆತ್ಮವಿಶ್ವಾಸ ಅನ್ನೋದು ನಮ್ಮ ಆಂತರಿಕ ಶಕ್ತಿಯಾಗಿರುತ್ತೆ. ಆತ್ಮಸಾಕ್ಷಿ ಅನ್ನೋದು ಒಬ್ಬನ ಭಾವನೆಗಳು, ಆಸೆಗಳು ಮತ್ತು ಪ್ರೇರಣೆಗಳನ್ನು ನಿರಂತರವಾಗಿ ನಿರ್ಣಯಿಸೋ ಆಂತರಿಕ ಶಕ್ತಿಯಿಂದ ಬರುತ್ತೆ. ಅದು ಅವನ ಎಲ್ಲ ದೌರ್ಬಲ್ಯಗಳಿಂದ ಅವನನ್ನು ಆಚೆ ತರುತ್ತೆ ಅನ್ನೋದು ಈ ಹತ್ತನೇ ಶ್ಲೋಕದಿಂದ ನಮಗೆ ಅರ್ಥ ಆಗತ್ತೆ. ಯಾಕೆಂದರೆ ದುರ್ಯೋಧನನಿಗೆ ಅಷ್ಟು ಬಲಿಷ್ಠವಾದ ಸೈನ್ಯ ಇದ್ರೂ ಕೂಡ ಅವನ ಒಳಗಿನ ಆ ದುಷ್ಟತನದಿಂದಾಗಿ ಅಥವಾ ದುರ್ಗುಣದಿಂದಾಗಿ ಅವನ ಆಂತರಿಕ ಶಕ್ತಿ ಕಡಿಮೆಯಾಗಿರುತ್ತೆ. ಆ ಆಂತರಿಕ ಶಕ್ತಿಯ ಕೊರತೆಯಿಂದಾಗಿಯೇ ಅವನಿಗೆ ಅವನ ಮೇಲೆ ವಿಶ್ವಾಸ ಇರಲ್ಲ.
ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಚೈ ಶಂಖಂ ದದ್ಮೌ ಪ್ರತಾಪವಾನ್. ಶ್ಲೋಕದಲ್ಲಿ ದುರ್ಯೋಧನ ಭೀಷ್ಮನ ರಕ್ಷಣೆಗೆ ಹೆಚ್ಚಿನ ಒತ್ತನ್ನು ನೀಡ್ತಾನೆ. ಯಾಕೆ ಅಂತಂದರೆ ಸೇನೆಯ ಅಧಿಪತಿಯ ಏನಾದರೂ ಯುದ್ಧದಲ್ಲಿ ಹೋದ ಅಂತಂದರೆ ಆ ಸೈನ್ಯ ಆ ಯುದ್ಧನೇ ಸೋತು ಹೋಗುತ್ತೆ. ಭೀಷ್ಮನಿಗೆ ವಿಶೇಷವಾದ ಶಕ್ತಿ ಇದೆ ಅನ್ನೋದು ಗೊತ್ತಿದ್ದೂ ಕೂಡ ದುರ್ಯೋಧನನ ಒಳಗಿರೋ ಆ ಭಯ ಅವನನ್ನ ಎಲ್ಲಿ ನಾನು ಭೀಷ್ಮನನ್ನ ಕಳ್ಕೊಂಡು ಬಿಡ್ತೀನೋ, ನನ್ನ ಸೇನಾಧಿಪತಿನ ಎಲ್ಲಿ ಕಳ್ಕೊಂಡು ಬಿಡ್ತೀನೋ ಅಂತ ಅಂತ ಆ ಒತ್ತಡವನ್ನು ಸೃಷ್ಟಿಸುತ್ತೆ. ಭಯ ಅನ್ನೋದು ಒಬ್ಬರ ಸಕಾರಾತ್ಮಕ ರೀತಿಯಲ್ಲಿ ಬಳಸ ಬಳಸಬಹುದಾದ ಶಕ್ತಿಯನ್ನೇ ನಾಶ ಮಾಡಿಬಿಡುತ್ತೆ. ದುರ್ಯೋಧನನಿಗೂ ಗೊತ್ತಿದೆ, ಭೀಷ್ಮ ದುರ್ಯೋಧನನಿಗಾಗಿ ಹೋರಾಡ್ತಾ ಇದ್ರೂ ಕೂಡ ಅದು ಪೂರ್ಣ ಹೃದಯದಿಂದಲ್ಲ. ಭೀಷ್ಮ ಮತ್ತು ದ್ರೋಣರ ನಿಷ್ಠೆ ದುರ್ಯೋಧನನಿಗೆ ಕೇವಲ ಬಾಹ್ಯ ಅಂತ ದುರ್ಯೋಧನನಿಗೂ ಅದು ಗೊತ್ತಿದೆ. ತನ್ನ ಪಕ್ಷ ಅನ್ಯಾಯದಲ್ಲಿದೆ ಅನ್ನೋದು ಅವನಿಗೂ ಗೊತ್ತಿದೆ. ಭೀಷ್ಮ ಮತ್ತು ದ್ರೋಣರು ಕೌರವರ ಪರವಾಗಿ ಹೋರಾಡ್ತಾ ಇದ್ರೂ ಕೂಡ ಅವರ ಹೃದಯ ಯಾವಾಗಲೂ ಪಾಂಡವರ ಪರವಾಗಿರುತ್ತೆ. ದುರ್ಯೋಧನ ಎಷ್ಟೇ ಪ್ರತಿರೋಧವನ್ನು ಒಡ್ಡಿದ್ರು, ತನ್ನ ಕ್ರೂರ ಶಕ್ತಿ ಸಹಾಯದಿಂದ ಯಾವುದೇ ರೀತಿಯ ಕೋಟೆಯನ್ನ ರಚಿಸಿದ್ರೂ ಕೂಡ ದುರ್ಯೋಧನ ಈ ಯುದ್ಧದಲ್ಲಿ ಸೋಲ್ತಾನೆ ಅನ್ನೋದು ಅವರಿಬ್ಬರಿಗೂ ಗೊತ್ತಿದೆ. ಶಕ್ತಿ ಮತ್ತು ಸಾಮರ್ಥ್ಯ ಹಲವು ರೂಪಗಳಲ್ಲಿ ಅಸ್ತಿತ್ವದಲ್ಲಿರುತ್ತೆ ಮತ್ತು ವಿಭಿನ್ನ ಅಭಿವ್ಯಕ್ತಿಗಳನ್ನು ಹೊಂದಿರುತ್ತೆ. ಉದಾಹರಣೆಗೆ ವಿದ್ಯುತ್ ಶಕ್ತಿನ ತಂಪಾಗ್ಸೋಕ್ಕೂ ಬಳಸೋಕ್ಕಾಗತ್ತೆ, ಬಳಸ್ತೀವಿ, ಬಿಸಿ ಮಾಡೋಕ್ಕೂ ಬಳಸ್ತೀವಿ. ಅದೇ ರೀತಿ ಒಬ್ಬ ವ್ಯಕ್ತಿಯ ಶಕ್ತಿಯನ್ನು ಸೃಜನಶೀಲತೆ ಅಥವಾ ವಿನಾಶಕ್ಕಾಗಿ ಕೂಡ ಬಳಸ್ಬೋದು. ಒಬ್ಬನು ಅದನ್ನು ಯಾವ ರೀತಿಯಾಗಿ ಆರಿಸ್ಕೊಳ್ತಾನೆ ಮತ್ತು ತನ್ನ ಶಕ್ತಿಯನ್ನು ಬಳಸೋದ್ರಲ್ಲಿ ಎಷ್ಟು ಕೌಶಲ್ಯವನ್ನು ಹೊಂದಿರ್ತಾನೆ ಎನ್ನೋದ್ರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ದುರ್ಯೋಧನ ತುಂಬ ಶಕ್ತಿಶಾಲಿ, ಆದರೆ ಅವನ ಶಕ್ತಿ ವಿನಾಶಕಾರಿಯಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಪಾಂಡವರು ಆ ಶಕ್ತಿಯ ಹರಿವನ್ನು ಪ್ರತಿನಿಧಿಸ್ತಾರೆ. ಅದು ಸೃಜನಶೀಲತೆ ಮತ್ತು ಪ್ರಜ್ಞೆಯ ಮೂಲಕ್ಕೆ ಕೊಂಡೊಯ್ಯುತ್ತೆ. ಹನ್ನೊಂದನೇ ಶ್ಲೋಕ ನಮಗೆ ನಮ್ಮ ಶಕ್ತಿಯನ್ನು ಬಳಸೋ ಕೌಶಲ್ಯವನ್ನು ತಿಳಿಸಿಕೊಡುತ್ತೆ. ಎಷ್ಟೋ ಸಲ ಏನಾಗುತ್ತೆ, ಸಜ್ಜನರು ಅನ್ನಿಸ್ಕೊಂಡವರಿಗೆ ಅನೇಕ ರೀತಿಯ ಕಷ್ಟಗಳು ಬರುತ್ತೆ. ದುಷ್ಟರು ಅಥವಾ ದುಷ್ಟತನದಿಂದ ಕೂಡಿರೋರು ಅಥವಾ ದುಷ್ಟತನದ ಪಕ್ಷದಲ್ಲಿರೋರು ಸಂಖ್ಯೆಯಲ್ಲಿ ದೊಡ್ಡದಾಗಿದ್ದರೂ ಕೂಡ ಅವರಲ್ಲಿ ಆಂತರಿಕ ಸಂಘರ್ಷ ಇರೋದ್ರಿಂದ, ಅಂದರೆ ಅವರಲ್ಲಿ ಹೊಂದಾಣಿಕೆ ಇಲ್ಲದೇ ಇರೋದ್ರಿಂದ ಅವರು ವಿಜಯಶಾಲಿಯಾಗೋಕ್ಕೆ ಸಾಧ್ಯ ಇಲ್ಲ.
ಮತ್ತು ಅವರು ಶಾಂತಿಯಿಂದ ಸಮಾಧಾನದಿಂದ ಇರೋಕ್ಕೆ ಸಾಧ್ಯ ಇಲ್ಲ. ಆದರೆ ಸಜ್ಜನರಲ್ಲಿ ಆಂತರಿಕವಾದ ಹೊಂದಾಣಿಕೆ ಇರೋದ್ರಿಂದ, ಅವರ ಆಂತರಿಕ ಶಕ್ತಿಯನ್ನು ಅವರು ಸರಿಯಾಗಿ ಬಳಸಿಕೊಳ್ಳೋದ್ರಿಂದ ಅವರು ಶಾಂತಿಯಿಂದ ಸಮಾಧಾನದಿಂದ ತಮ್ಮ ಆಂತರಿಕ ಸಾಮರ್ಥ್ಯವನ್ನು ಕೌಶಲ್ಯಪೂರ್ಣವಾಗಿ ಬಳಸಿಕೊಳ್ಳೋಕ್ಕೆ ಸಾಧ್ಯ ಎನ್ನೋದನ್ನು ಒಂದರಿಂದ ಹನ್ನೊಂದರ ಒಳಗಿನ ಈ ಶ್ಲೋಕಗಳಲ್ಲಿ ನಾವು ತಿಳ್ಕೊಂಡ್ವಿ. ಇನ್ನು ಮುಂದೆ ಬರುವ ಶ್ಲೋಕಗಳು ಮತ್ತು ಅಧ್ಯಾಯಗಳ ಮೂಲಕ ಭಗವದ್ಗೀತೆಯು ನಾವು ಪ್ರಸ್ತುತ ಎದುರಿಸುತ್ತಿರೋ ಸಮಸ್ಯೆಗಳಿಂದ ನಮ್ಮನ್ನು ಹೊರತರಲು ಯಾವ ರೀತಿ ನಮಗೆ ಸಹಾಯವನ್ನು ಮಾಡುತ್ತೆ ಎನ್ನೋದನ್ನು ನೋಡೋಣ. Thank you.